Hi everyone, ಇವತ್ತು ಬೀಟ್ರೂಟ್ ಮತ್ತು ಕಡಲೆಕಾಳನ್ನು ಬಳಸ್ಕೊಂಡು ಒಂದು ಚಪಾತಿಗೆ side dish recipe ನ ನೋಡೋಣ ಬನ್ನಿ. ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ 2 ಬೀಟ್ರೂಟ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅಂದರೆ ಒಂದು 3/4 kg ಎಷ್ಟಿದೆ ಬೀಟ್ರೂಟ್, ದೊಡ್ಡದಾಗಿತ್ತು. ಮತ್ತು ಕಡಲೆಕಾಳನ್ನು ಒಂದು 8 ಅವರ್ಸ್ ನೆನೆಸ್ಕೊಂಡಿದ್ದೀನಿ. ಅಂದರೆ ರಾತ್ರಿಯೇ ನೆನೆಲಿಕ್ಕೆ ಹಾಕಿದ್ದೆ. ಇದು ಮಾರ್ನಿಂಗ್ ಪಲ್ಯ ಮಾಡ್ಕೋತಾ ಇರೋದು ಚಪಾತಿಗೆ. ಮೊದಲು ನಾನಿಲ್ಲಿ ಕುಕ್ಕರ್ಗೆ ಒಂದು 4 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ, 1 ಸ್ಪೂನಷ್ಟು ಸಾಸಿವೆ, 1 ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ಒಂದು 3 ಹಸಿಮೆಣಸಿನ್ಕಾಯಿನ ಮೀಡಿಯಮ್ ಆಗಿ ಕಟ್ ಮಾಡಿಬಿಟ್ಟು ಸೇರಿಸಿದ್ದೀನಿ. ಮತ್ತು 2 ಈರುಳ್ಳಿಯನ್ನು, ಈರುಳ್ಳಿ ಜಾಸ್ತಿ ಹಾಕ್ಕೊಬೇಕು, ತುಂಬ ಚೆನ್ನಾಗಾಗುತ್ತೆ ಪಲ್ಯ. 2 ಈರುಳ್ಳಿಯನ್ನು ಮೀಡಿಯಮ್ ಆಗಿ ಕಟ್ ಮಾಡಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಮತ್ತು 1 ಸ್ಪೂನಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ತುಂಬ ಫ್ರೈ ಆಗಬೇಕಂತ ಏನಿಲ್ಲ, ಯಾಕೆಂದರೆ ಮತ್ತೆ ಕುಕ್ಕರಲ್ಲಿ ಬೇಯಿಸ್ಕೊಳ್ತೀವಿ ಅಲ್ವಾ ಪಲ್ಯನ, ಅದರಿಂದ ಮೀಡಿಯಮ್ ಆಗಿ ಈರುಳ್ಳಿ ಫ್ರೈ ಆದರೆ ಸಾಕಾಗುತ್ತೆ. ಈಗ ಸ್ವಲ್ಪ ಈರುಳ್ಳಿ ಫ್ರೈ ಆದರೆ ಸಾಕು. ಇದಕ್ಕೆ ನಾನು ಒಂದೆರಡು ಒಣಮೆಣಸಿನ್ಕಾಯಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಪಲ್ಯ ತುಂಬ ಟೇಸ್ಟಿಯಾಗಿ ಬರುತ್ತೆ ಒಣಮೆಣಸಿನ್ಕಾಯಿ ಹಾಕ್ಕೊಂಡ್ರೆ. ಈಗ ಇದಕ್ಕೆ ನೆನೆಸಿರುವಂತಹ ಕಡಲೆ ಕಾಳನ್ನು ಹಾಕೋತಾ ಇದ್ದೀನಿ. ಇಲ್ಲಿ ಕಡಲೆಕಾಳು ಏನು ಅಂದರೆ ಹೊಸ ಕಡಲೆಕಾಳನ್ನ ತೊಗೊಂಡ್ರೆ ಬೇಗ ಬೆಂದೋಗುತ್ತೆ, ಚೆನ್ನಾಗಾಗುತ್ತೆ. ಹಳೆ ಕಡಲೆಕಾಳಾದರೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ಅದು ಬೇಯಲಿಕ್ಕೆ. ಈಗ ಹಳೆ ಕಡಲೆಕಾಳು ಏನಾದರೂ ತೊಗೊಂಡ್ರೆ ಬೇರೆ ಪಾತ್ರೆಯಲ್ಲಿ ಸ್ವಲ್ಪ ಬೇಯಿಸ್ಬಿಟ್ಟು, ಅಂದರೆ ಒಂದು 5 ನಿಮಿಷ ಬೇಯಿಸ್ಬಿಟ್ಟು ಆ ಕಡಲೆಕಾಳನ್ನ ಇದಕ್ಕೆ ಸೇರಿಸ್ಕೊಳ್ಳಿ. ಕೊನೆಗೆ ಅದೇ ನೀರನ್ನ ಇದಕ್ಕೆ ಬಳಸ್ಕೋಬೋದು. ಬೇರೆ ಪಾತ್ರೆಯಲ್ಲಿ ಕಡಲೆಕಾಳನ್ನ ಬೇಯಿಸಿ ಹಾಕ್ಕೊಂಡ್ರೆ ಒಳ್ಳೆಯದು, ಚೆನ್ನಾಗಾಗುತ್ತೆ ಪಲ್ಯ. ಅಂದರೆ ತಿನ್ನುವಾಗ ಒಂಥರ ಸಾಫ್ಟ್, ಇನ್ನೂ ಸಾಫ್ಟ್ ಆಗುತ್ತೆ. ನಂತರ ಅದಕ್ಕೆ ನಾನಿಲ್ಲಿ 2 ದೊಡ್ಡ ಬೀಟ್ರೂಟು, ಅಂದರೆ ಅದೊಂದು 3/4 kg ಅಷ್ಟಿತ್ತು ಬೀಟ್ರೂಟು, ಫುಲ್ ಅದನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಡ್ರೈ ಪಲ್ಯ ಅಲ್ವಾ ಮಾಡ್ಕೋತಾ ಇರೋದು, ಚಪಾತಿಗೂ ಚೆನ್ನಾಗಾಗುತ್ತೆ, ರೊಟ್ಟಿಗೂ ಚೆನ್ನಾಗಾಗುತ್ತೆ. ಮತ್ತು ಊಟಕ್ಕೆ ಈಗ ತಿಳಿ ಸಾಂಬಾರು, ರೈಸ್ ಸಾಂಬಾರೆಲ್ಲ ಮಾಡ್ಕೋತೀವಿ ನೋಡಿ, ಅದಕ್ಕೆ ಸೈಡ್ ಡಿಶ್ ಆಗು ಸಹ ತುಂಬ ಚೆನ್ನಾಗಾಗುತ್ತೆ. ಕಡಲೆಕಾಳು ಹಾಕಿರ್ತೀವಿ ಅಲ್ವಾ, ಸೈಡ್ ಡಿಶ್ ಆಗು ಸಹ ಯೂಸ್ ಮಾಡ್ಕೋಬೋದು ಪಲ್ಯದ ರೀತಿ. ಈಗ ನೋಡಿ, ಬೀಟ್ರೋಟ್ ಹಾಕಿದ್ಮೇಲೂ ಅಷ್ಟೇ 1 ನಿಮಿಷ ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಕಲರೆಲ್ಲ ಎಷ್ಟು ಚೆನ್ನಾಗಾಗಿದೆ. ಈಗ ಅದು ಫ್ರೈ ಆದಮೇಲೆ ಈಗ ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಬೇಕು ಮತ್ತು ನೀರನ್ನು ಸೇರಿಸ್ಕೊಬೇಕು. ಕುಕ್ಕರ್ ಮುಚ್ಚೋಕ್ಕಿಂತ ಮುಂಚೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ರೆ ಸಾಕು. ತುಂಬ ನೀರನ್ನು ಸೇರಿಸ್ಕೊಂಡ್ರೆ ಸಾಂಬಾರು ರೀತಿ ಆಗಿಬಿಡುತ್ತೆ. ಒಂದು ಚಿಕ್ಕ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಸಾಕು. ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಏಕೆಂದರೆ ಅಲ್ಲಿ ಕಡಲೆಕಾಳು ಹಾಕಿದ್ವಲ್ವ, ಅದು ಬೇಯಬೇಕು ಅದರಿಂದ. ನಂತರ ಅದಕ್ಕೆ 1 ಸ್ಪೂನಷ್ಟು ಉಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ವಿಷಲ್ ಬರೆಸ್ಕೋಬೇಕಾಗುತ್ತೆ. ನಾನು ಚಿಕ್ಕ ಕುಕ್ಕರ್ ಆಗಿರೋದ್ರಿಂದ ಒಂದು 5 ವಿಷಲ್ನ ಬರೆಸ್ಕೋತಾ ಇದ್ದೀನಿ. ದೊಡ್ಡ ಕುಕ್ಕರ್ ಆದರೆ ಒಂದು 3 ವಿಷಲ್ ಸಾಕಾಗುತ್ತೆ. ನೋಡಿ, ಈಗ ಕುದಿ ಬಂದಮೇಲೆ ಸ್ವಲ್ಪ ಅದು ಉಪ್ಪನ್ನು ಬೇಕಾದ್ರೆ ಟೇಸ್ಟ್ ನೋಡಿಕೊಂಡು ಲಿಡ್ನ ಮುಚ್ಚಿಬಿಟ್ಟು ನಾನಿಲ್ಲಿ ಒಂದು 5 ವಿಷಲ್ ಬರೆಸ್ಕೊಂಡಿದ್ದೀನಿ. ಏಕೆಂದರೆ ಬೇಗ ವಿಷಲ್ ಬಂದುಬಿಡುತ್ತೆ ಅಲ್ವಾ ಚಿಕ್ಕ ಕುಕ್ಕರಲ್ಲಿ, ಅದರಿಂದ ಸ್ವಲ್ಪ ಬೇಯೋದು ಅಂದರೆ ಎಷ್ಟು ವಿಷಲ್ ಬಂದರೂ ಬೆಂದಿರಲ್ಲ. ನೋಡಿ, ಈಗ 5 ವಿಷಲ್ ಆದಮೇಲೆ ತಣ್ಣಗಾದಮೇಲೆ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ.
ನೋಡಿ, ಈ ರೀತಿಯಾಗಿದೆ. ಸ್ವಲ್ಪ ನೀರು ಕೆಳಗೇನಾದರೂ ಮಿಕ್ಕಿದರೆ ಅದನ್ನು ಮತ್ತೆ ಒಂದು ಸ್ವಲ್ಪ ಸ್ಟವ್ ಆನ್ ಮಾಡಿಬಿಟ್ಟು ನೀರನ್ನು ಬಾಡಿಸ್ಕೊಬೇಕಾಗುತ್ತೆ. ಸ್ವಲ್ಪ ನೀರಿದೆ ನೋಡಿ ಅಲ್ಲಿ, ಏಕೆಂದರೆ ಡ್ರೈ ಪಲ್ಯ ಮಾಡ್ಕೋಬೇಕಲ್ವಾ, ಅದರಿಂದ ಈಗ ಏನೊಂದು ಸ್ವಲ್ಪ ನೀರಿದೆ ಅದನ್ನು ಸ್ಟವ್ ಆನ್ ಮಾಡಿಬಿಟ್ಟು ಬಾಡಿಸ್ಕೊಬೇಕು. ಮತ್ತು ಈಗ ತೆಂಗಿನಕಾಯಿ ತುರಿ ಎಲ್ಲ ಹಾಕ್ತೀವಿ ಅಲ್ವಾ, ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಲ್ವ, ಸ್ಟವ್ ಆನ್ ಮಾಡಲೇಬೇಕಾಗುತ್ತೆ. ಇವಾಗ ನೀರೊಂದು ಸ್ವಲ್ಪ ಬಾಡಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿಕೊಂಡು ಉಪ್ಪನ್ನು ಸಹ ಸೇರಿಸ್ಕೊಳ್ಳಿ. ಈಗ ಉಪ್ಪನ್ನು ಸೇರಿಸಿದ ಮೇಲೂ ಅಷ್ಟೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಂತರ ಅದಕ್ಕೆ ನೀರೆಲ್ಲ ಡ್ರೈ ಆಗುತ್ತೆ ಅಲ್ವಾ, ಕೊನೆಯಲ್ಲಿ ಒಂದು ಕಪ್ಪಷ್ಟು ಹಸಿ ತೆಂಗಿನ ತುರಿಯನ್ನು ಸೇರಿಸ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ. ಎಷ್ಟು ತೆಂಗಿನ ತುರಿ ಹಾಕ್ತೀರಾ ಅಷ್ಟು ಪಲ್ಯ ಚೆನ್ನಾಗಾಗುತ್ತೆ. ಮತ್ತು ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಳ್ಳಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತುಂಬ ಚೆನ್ನಾಗಾಗುತ್ತೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಚಪಾತಿಗೆ ಮಾಡ್ಕೊಂಡಿದ್ದಿದ್ದು ತುಂಬ ಚೆನ್ನಾಗಾಗಿತ್ತು. ರೊಟ್ಟಿಗೂ ಸಹ ಮಾಡ್ಕೊಳ್ಬೋದು. ರಾಗಿ ರೊಟ್ಟಿಗಿಂತ ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಾಗುತ್ತೆ ಇದು. ರಾಗಿ ರೊಟ್ಟಿಗೂ ಚೆನ್ನಾಗಾಗುತ್ತೆ, ಆದರೆ ಅಕ್ಕಿ ರೊಟ್ಟಿಗೆ ಮಾತ್ರ ತುಂಬ ಚೆನ್ನಾಗಾಗುತ್ತೆ ಪಲ್ಯ. ನೋಡಿ, ಈಗ ರೆಡಿ ಆಯಿತು. ಇದು ಸ್ಕೂಲ್ ಲಂಚ್ ಬಾಕ್ಸ್ಗೂ ಸಹ ಮಕ್ಕಳಿಗೆ ಮಾಡಿಕೊಡ್ಬೋದು. ಇಲ್ಲಾಂದರೆ ಮಾರ್ನಿಂಗ್ ಟೈಮು, ಇಲ್ಲಾಂದರೆ ಡಿನ್ನರ್ ಟೈಮು, ನೈಟ್ ಚಪಾತಿ ಮತ್ತು ರೊಟ್ಟಿ ಎಲ್ಲ ಮಾಡ್ಕೊಳ್ತೀವಿ ಅಲ್ವಾ, ಆವಾಗಲಿಗೂ ಸಹ ತುಂಬ ಚೆನ್ನಾಗಾಗುತ್ತೆ. ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಸಹ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈಗ ಎಷ್ಟು ಕಲರೆಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ಕಡಲೆಕಾಳನ್ನ ಮಾತ್ರ ನೀಟಾಗಿ ಬೇಯಿಸ್ಕೊಬೇಕು. ಕಡಲೆಕಾಳು ಯಾಕೆಂದರೆ ಆಫ್ ಬಾಯ್ಲ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತಾರೆ ಅಲ್ವಾ, ಅದರಿಂದ ಅದನ್ನು ನೀಟಾಗಿ ಬೇಯಿಸ್ಕೊಂಡು ತಿಂದರೆ ಒಳ್ಳೆಯದು. ಅದರಿಂದ ವಿಷಲ್ ಒಂದೆರಡು ವಿಷಲ್ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ಕಡಲೆಕಾಳನ್ನ ನೀಟಾಗಿ ಬೇಯಿಸ್ಕೊಂಡ್ರೆ ಪಲ್ಯ ಸಹ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈಗ ಮೇಲೆ ಸರ್ವ್ ಮಾಡುವಾಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿನೂ ಉದುರಿಸ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈಗ ರೆಡಿ ಆಯಿತು. ರೆಸಿಪಿ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗಂತೂ ಈ ಪಲ್ಯ ತುಂಬ ಇಷ್ಟ ಆಯಿತು. ರೆಸಿಪಿ ಇಷ್ಟ ಆದರೆ ನೀವು ಖಂಡಿತ ಟ್ರೈ ಮಾಡಿ. Thanks for watching. Bye.